ನಮಸ್ಕಾರ ಸ್ನೇಹಿತರೆ, ಜಗನ್ನಾಥನ ಇರುವಿಕೆಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಸ್ವಾಗತ ಎಲ್ಲರಿಗೂ. ದ್ವಾಪರ ಯುಗ ಮುಗಿದಿತ್ತು, ಕುರುಕ್ಷೇತ್ರ ಯುದ್ಧವೂ ಮುಗಿದಿತ್ತು. ಕೃಷ್ಣನಿಗೆ ಗಾಂಧಾರಿಯ ಶಾಪವು ಆವಾಗವಾಗ ನೆನಪಾಗ್ತಾ ಇತ್ತು. ಧರ್ಮ ಸಂಸ್ಥಾಪನಾಯ ಸಂಭವಾಮಿ ಯುಗೆ ಯುಗೆ ಎಂಬ ಮಾತನ್ನು ನೆನಪಿಸಿಕೊಳ್ಳುತ್ತಾ ಮರದ ಕೆಳಗೆ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದರು. ಆಗ ಅಲ್ಲಿಗೆ ಜರ ಎಂಬ ಬೇಟೆಗಾರ ಕಾಡಿಗೆ ಬೇಟೆಯಾಡಲು ಬಂದು ಶ್ರೀಕೃಷ್ಣನ ಪಾದಕ್ಕೆ ಜಿಂಕೆಯ ಮರಿಯೆಂದು ತಪ್ಪಾಗಿ ತಿಳಿದು ಬಾಣ ಹೊಡೆದರು. ಆ ಬಾಣದ ನೋವಿಂದ ಶ್ರೀಕೃಷ್ಣ ಪರಮಾತ್ಮನು ಆದರೆ ಶ್ರೀಕೃಷ್ಣ ಪರಮಾತ್ಮನು ಆ ಬಾಣದ ಪೆಟ್ಟಿನಿಂದ ಸ್ವಲ್ಪವೂ ನೋವು ಪಡಲಿಲ್ಲ. ಆಗ ಬೇಟೆಯನ್ನು ಹುಡುಕಿಕೊಂಡು ಬಂದ ಜರಾಗೆ ಶ್ರೀಕೃಷ್ಣ ಪರಮಾತ್ಮನನ್ನು ನೋವಿನಿಂದ ಬಳಲುತ್ತಿರುವುದನ್ನು ಕಂಡು ಪಶ್ಚಾತ್ತಾಪ ಉಂಟಾಯಿತು. ದುಃಖದಲ್ಲಿ ಓಡೋಡಿ ಬಂದಂತಹ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮನನ್ನು ಕಂಡು ದುಃಖ ವ್ಯಕ್ತಪಡಿಸಿದರು ಹಾಗೂ ಅವರ ಮೃತದೇಹವನ್ನು ಚಿತಾಭಸ್ಮ ಮಾಡಿದರು. ಆಗ ಅವರಿಗೆ ಅಲ್ಲಿ ಒಂದು ಆಶ್ಚರ್ಯ ಕಾದಿತ್ತು. ಇಡೀ ದೇಹ ಸುಟ್ಟು ಭಸ್ಮವಾದರೂ ಅದರಲ್ಲಿ ಇರುವ ಹೃದಯವು ಕಾಂತಿಯುತಿಯಿಂದ ಹೊಳೆಯುತ್ತಿತ್ತು. ಆ ವಸ್ತು ಏನೆಂದು ಅರ್ಥವಾಗದ ಜರವು ಆ ವಸ್ತುವನ್ನು ಒಂದು ಮರದ ದಿಮ್ಮೆಗೆ ಕಟ್ಟಿ ನದಿಯಲ್ಲಿ ತೇಲಿಬಿಟ್ಟರು. ಹಾಗೆ ಆ ನದಿಯ ತಟದಲ್ಲಿ ಒಂದು ಬುಡಕಟ್ಟು ಜನಾಂಗ ವಾಸಿಸುತ್ತಿತ್ತು. ಅದರ ಪ್ರಮುಖ ನಾಯಕನಾದ ವಿಶ್ವವಾಸುವಿಗೆ ಆ ಮರದ ದಿಮ್ಮೆಯಲ್ಲಿರುವಂತಹ ವಸ್ತುವು ದೊರಕಿತು. ಆಗ ಅವನಿಗೆ ತಿಳಿಯಿತು, ಇದು ನೀಲಮಾಧವನ ಹೃದಯ, ಇದನ್ನು ನಾನು ಸ್ಥಾಪಿಸಿ ಪೂಜಿಸಬೇಕು ಎಂದು. ಹೀಗೆ ಪೂಜಿಸುತ್ತಿರುವಾಗ ಇದೇ ಸಮಯದಲ್ಲಿ ಆವಂತಿ ಎಂಬ ನಗರದಲ್ಲಿ ಇಂದ್ರದ್ಯುಮ್ನ ರಾಜನು ಆಳ್ವಿಕೆ ನಡೆಸುತ್ತಿದ್ದರು. ಇವರು ಶ್ರೀಕೃಷ್ಣ ಪರಮಾತ್ಮನ ಮಹಾನ್ ಭಕ್ತರಾಗಿದ್ದರು. ಹೀಗೆ ಒಂದು ದಿನ ರಾತ್ರಿ ಕನಸಲ್ಲಿ ಶ್ರೀಕೃಷ್ಣ ಪರಮಾತ್ಮನು, ನಾನು ನಿನ್ನ ಆಹ್ವಾನವನ್ನು ಸ್ವೀಕರಿಸಿ ನಿನ್ನ ರಾಜ್ಯಕ್ಕೆ ಬರಲಿದ್ದೇನೆ ಎಂದು ಕನಸಲ್ಲಿ ಬಂದು ಹೇಳುತ್ತಾರೆ. ಈ ಮಾತಿನಿಂದ ಖುಷಿಪಟ್ಟ ರಾಜನು ವಿದ್ಯಾಧರನೆಂಬ ಮಂತ್ರಿಯನ್ನು ಕಳುಹಿಸಿ ಶ್ರೀಕೃಷ್ಣ ಪರಮಾತ್ಮ ಜಗನ್ನಾಥ ಎಲ್ಲಿದ್ದಾನೆ ಹುಡುಕಿಕೊಂಡು ಬಾ ಎಂದು ಕಳಿಸಿದರು. ವಿದ್ಯಾಧರನು ವಿಶ್ವವಾಸುವಿನ ಬಳಿ ಶ್ರೀಕೃಷ್ಣ ಪರಮಾತ್ಮನನ್ನು ಹುಡುಕುತ್ತಾ ಹೋದರು. ಆ ಜಗನ್ನಾಥ ಎಲ್ಲಿದ್ದಾನೆ ನನಗೆ ತೋರಿಸು ಎಂದು ಬೇಡಿಕೊಂಡರು. ಆದರೂ ವಿಶ್ವವಾಸುವು ಇದನ್ನು ತಿರಸ್ಕರಿಸಿದರು. ಇದರ ಬಳಿಕ ವಿದ್ಯಾಧರನು ಅವರ ಮಗಳನ್ನೇ ಮದುವೆಯಾಗಿ ಅಲ್ಲೇ ನೆಲೆಸತೊಡಗಿದರು.
ಹೀಗೆ ಒಂದು ದಿನ ವಿಶ್ವವಾಸುವಿನ ಮಗಳ ಹತ್ತಿರ ತಮ್ಮ ಆಸೆಯನ್ನು ವ್ಯಕ್ತಪಡಿಸಿಕೊಂಡರು. ಶ್ರೀಕೃಷ್ಣ ಪರಮಾತ್ಮ ಅಂದರೆ ಜಗನ್ನಾಥನು ನನಗೆ ನೋಡಬೇಕೆಂಬ ಆಸೆಯಾಗಿದೆ ಎಂದು ಬೇಡಿಕೊಂಡರು. ಹಾಗೆ ಮಗಳು ವಿಶ್ವವಾಸುವಿನ ಬಳಿ ನನ್ನ ಪತಿಯನ್ನು ಕರೆದುಕೊಂಡು ಹೋಗು ಆ ಜಗನ್ನಾಥನ ಬಳಿಗೆ ಎಂದು ಬೇಡಿಕೊಂಡಳು. ಆದರೆ ವಿಶ್ವವಾಸುವು ವಿದ್ಯಾಧರನಿಗೆ ಷರತ್ತನ್ನು ಹಾಕಿದರು. ನಾನು ಅಲ್ಲಿಗೆ ನಿಮ್ಮನ್ನು ಕರೆದುಕೊಂಡು ಹೋಗುವಾಗ ನೀವು ಕಣ್ಣು ತೆರೆದು ನೋಡುವಂತಿಲ್ಲ. ಆ ಷರತ್ತಿಗೆ ಬದ್ಧವಾಗಿ ವಿದ್ಯಾಧರನು ಯಾರಿಗೂ ಕಾಣದಂತೆ ಸಾಸಿವೆಯ ಕಾಳನ್ನು ಆ ದಾರಿಯುದ್ದಕ್ಕೂ ಉದುರಿಸಿಕೊಳ್ಳುತ್ತಾ ಹೋದರು. ಹೀಗೆ ಈ ರಾಜನ ಬಳಿ ಹೋಗಿ ಒಂದು ದಿನ ಈ ಕಥೆಯೆಲ್ಲ ಹೇಳಿದರು. ಈ ಕಥೆಯನ್ನು ಕೇಳುತ್ತಾ ಇಂದ್ರದ್ಯುಮ್ನ ರಾಜನು ಆ ಪರಮಾತ್ಮನ ಬಳಿ ನನ್ನನ್ನು ಕರೆದುಕೊಂಡು ಹೋಗು ಎಂದು ಬೇಡಿಕೊಂಡರು. ತದನಂತರ ಆ ಪರಮಾತ್ಮನ ಬಳಿಗೆ ಕರೆದುಕೊಂಡು ಹೋದಾಗ ರಾಜನು ಜಗನ್ನಾಥನ ಬಳಿ ನೀನು ನನ್ನ ರಾಜ್ಯಕ್ಕೆ ಬಂದು ನೆಲೆಸು ಎಂದು ಬೇಡಿಕೊಂಡರು. ತದನಂತರ ನಿನ್ನ ಮನವಿಗೆ ನಾನು ಒಪ್ಪಿದ್ದೇನೆ, ನಿನಗೆ ನಾನು ಸಮುದ್ರ ತೀರದಲ್ಲಿ ಬಂದು ಸೇರುತ್ತೇನೆ ಎಂದು ರಾಜನ ಬಳಿ ಪರಮಾತ್ಮನು ಹೇಳಿ ಕಳುಹಿಸಿದರು. ಹೀಗೆ ಅವರು ಹೇಳಿದಂತೆ ಒಂದು ಮರದ ದಿಂಬೆಯಿಂದ ಆ ಸಮುದ್ರ ತೀರವನ್ನು ತಲುಪಿದರು. ಅಷ್ಟರೊತ್ತಿಗಾಗಲೇ ಇಂದ್ರದ್ಯುಮ್ನ ರಾಜನು ತನ್ನ ಸೈನ್ಯವನ್ನು ಕರೆದುಕೊಂಡು ಆ ತೀರದತ್ತ ತೆರಳಿದ್ದರು. ಆ ದಿ ಮರದ ದಿಂಬೆಯನ್ನು ತೆಗೆದುಕೊಂಡು ಅರಮನೆಗೆ ಧಾವಿಸಿದರು. ಆ ಮರದ ದಿಂಬೆಯಿಂದ ಆ ಜಗನ್ನಾಥನ ಮೂರ್ತಿಯನ್ನು ಕೆತ್ತಿಸಲು ತಮ್ಮ ರಾಜ್ಯದ ಎಲ್ಲ ಶಿಲ್ಪಿಗಳಿಗೂ ಆಹ್ವಾನ ನೀಡಿದರು. ಆದರೆ ಯಾವ ಒಬ್ಬ ಶಿಲ್ಪಿಯೂ ಮುಂದೆ ಬರಲಿಲ್ಲ. ಈ ವಿಷಯವನ್ನು ಅರಿತುಕೊಂಡ ವಿಶ್ವಕರ್ಮನು ತಾವೇ ದೇವಲೋಕದಿಂದ ಆಗಮಿಸಿ ಶ್ರೀರಾಜನ ಬಳಿ ಹೇಳಿದರು. ನಾನು ಜಗನ್ನಾಥನ ಮೂರ್ತಿಯನ್ನು ಕೆತ್ತುತ್ತೇನೆ, ಆದರೆ ನನ್ನದೊಂದು ಷರತ್ತಿದೆ. ಶಿಲ್ಪವನ್ನು ಕೆತ್ತಲು ನನಗೆ ಇಪ್ಪತ್ತೊಂದು ದಿನಗಳು ಬೇಕಾಗುತ್ತವೆ. ಹಾಗೆ ಒಂದು ಕೋಣೆಯೂ ಬೇಕಾಗುತ್ತದೆ. ಆ ಕೋಣೆಯೊಳಗೆ ಯಾರೂ ಪ್ರವೇಶಿಸಬಾರದು. ಹಾಗೆಯೇ ನಾನು ಬಾಗಿಲು ತೆರೆದ ನಂತರವೇ ಮೂರ್ತಿಯನ್ನು ನೋಡತಕ್ಕದ್ದು ಎಂದು. ಆ ಷರತ್ತಿಗೆ ರಾಜನು ಒಪ್ಪುತ್ತಾನೆ. ಹಾಗೆಯೇ ಒಂದು ಕೋಣೆಯನ್ನು ಕೊಡುತ್ತಾರೆ. ಒಂದು ವಾರದವರೆಗೆ ಶಿಲ್ಪಿಯು ಮೂರ್ತಿಯನ್ನು ಕೆತ್ತುತ್ತಿರುವುದು ಶಬ್ದವು ಕೇಳಿಸುತ್ತಿರುತ್ತದೆ. ಮತ್ತೊಂದು ವಾರದ ಬಳಿಕ ಶಬ್ದವು ನಿಂತು ಹೋಗುತ್ತದೆ. ಆಗ ರಾಣಿಯು ರಾಜನ ಬಳಿಗೆ ತೆರಳಿ ಮುದುಕ ಶಿಲ್ಪಿಯು ಊಟ ನೀರು ಇಲ್ಲದೆ ಮರಣ ಹೊಂದಿದ್ದಾನೆಯೇ ಎಂದು ಬಾಗಿಲು ತೆರೆದು ನೋಡಿ ಒಮ್ಮೆ ಎಂದು ಬೇಡಿಕೊಳ್ಳುತ್ತಾಳೆ. ಆಗ ರಾಜನೂ ಸಹ ರಾಣಿಯ ಮಾತನ್ನು ಕೇಳಿ ಬಾಗಿಲು ತೆರೆದು ನೋಡಿದಾಗ ಮೂರ್ತಿಯು ಅರ್ಧನೆಯ ಕೆತ್ತನೆಯ ಆಕಾರದಲ್ಲಿ ಇರುತ್ತದೆ.
ಆದರೆ ಮೂರ್ತಿಯು ಒಂದು ಹೊಳೆಯುತ್ತಿರುವ ವಸ್ತುವಿನಿಂದ ಕಂಗೊಳಿಸುತ್ತಿರುತ್ತದೆ. ಆಗ ಹೃದಯದ ಶಬ್ದವೂ ಸಹ ಕೇಳಿಸುತ್ತಿರುತ್ತದೆ. ಅಂದಿನಿಂದ ರಾಜನು ಜಗನ್ನಾಥನನ್ನು ಪ್ರತಿಷ್ಠಾಪಿಸಿ ಪ್ರತಿ ವರ್ಷವೂ ಜಾತ್ರೆಯನ್ನು ಅದ್ಧೂರಿಯಾಗಿ ನಡೆಸಿಕೊಂಡು ಬರುತ್ತಿರುತ್ತಾನೆ. ಹಾಗೆಯೇ ಜಗನ್ನಾಥನಿಗೆ ಹದಿನೈದು ದಿನಗಳ ಕಾಲ ಜ್ವರವೂ ಬರುತ್ತದೆ. ಆ ಸಮಯದಲ್ಲಿ ಜಗನ್ನಾಥನಿಗೆ ಉಪಚರಿಸುತ್ತಾರೆ. ಹೀಗೆಯೂ ಪುರಿಯಲ್ಲಿ ಜಗನ್ನಾಥನು ನೆಲೆ ನಿಂತು ಬರುವ ಭಕ್ತರುಗಳಿಗೆ ತನ್ನ.